ಹದಿನೆಂಟನೇ ಸೀಸನ್ ಐಪಿಎಲ್ಗೆ ಇನ್ನು ಆರೇಳು ತಿಂಗಳು ಬಾಕಿ ಇದೆ. ಈಗಾಗಲೇ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಆಟಗಾರರ ಮೆಗಾ ಹರಾಜಿಗೆ ಸಿದ್ಧತೆಗಳು ಭರ್ಜರಿಯಾಗಿ ನಡೀತಾ ಇದೆ. ಇಂತಿಷ್ಟು ಆಟಗಾರರನ್ನ ಉಳಿಸಿಕೊಂಡು ಉಳಿದವರನ್ನೆಲ್ಲ ರಿಲೀಸ್ ಮಾಡಬೇಕಿದೆ. ಸದ್ಯ ಬಿಸಿಸಿಐ ಸಿದ್ಧಪಡಿಸುತ್ತಿರುವ ಬ್ಲೂ ಪ್ರಿಂಟ್ ಪ್ರಕಾರ ಎಲ್ಲಾ ತಂಡಗಳಿಗೂ ಫೋರ್ ಪ್ಲಸ್ ಟೂ ಆಟಗಾರರನ್ನ ಉಳಿಸಿಕೊಳ್ಳಲು ಅವಕಾಶ ನೀಡಲಾಗುತ್ತಿದೆ. ಇದೇ ಫೈನಲ್ ಆಗುವ ಸಾಧ್ಯತೆಯೂ ಕೂಡ ಇದೆ. ಫೋರ್ ಪ್ಲಸ್ ಟೂ ಅಂದರೆ ಮೆಗಾ ಬಿಡ್ಗೂ ಮುನ್ನ ಪ್ರತಿ ಫ್ರಾಂಚೈಸಿಗೂ ನಾಲ್ಕು ಆಟಗಾರರನ್ನ ನೇರವಾಗಿ ರಿಟೈನ್ ಮಾಡಿಕೊಳ್ಳಬಹುದು. ಇನ್ನಿಬ್ಬರು ಪ್ಲೇಯರ್ಸ್ಗಳನ್ನ ಆರ್ ಟಿ ಎಂ ಕಾರ್ಡ್ ಬಳಸಿ ಬಿಡ್ಗೆ ರಿಲೀಸ್ ಮಾಡಲು ಅವಕಾಶ ನೀಡಲಾಗಿದೆ. ಈ ಪ್ರಕಾರ ಪ್ರತಿ ತಂಡದಿಂದ ಹತ್ತೊಂಬತ್ತು ಆಟಗಾರರು ಕಿಕ್ಔಟ್ ಆಗೋದು ಕನ್ಫರ್ಮ್. ಆದರೆ ತಂಡದಿಂದ ಹೊರಬೀಳುವ ಪ್ಲೇಯರ್ಸ್ ಯಾರ್ಯಾರು ಅನ್ನೋದು ಫ್ರಾಂಚೈಸಿಗಳೇ ನಿರ್ಧರಿಸಬೇಕು. ಈಗಾಗಲೇ ಎಲ್ಲಾ ಫ್ರಾಂಚೈಸಿಗಳು ನಾಲ್ಕು ಆಟಗಾರರನ್ನ ಉಳಿಸಿಕೊಂಡು ಉಳಿದವರನ್ನ ಬಿಡ್ಗೆ ರಿಲೀಸ್ ಮಾಡಲು ಸಿದ್ಧತೆ ಮಾಡಿಕೊಂಡಿವೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ಫ್ರಾಂಚೈಸಿ ನಿಮ್ಮನ್ನ ರಿಟೈನ್ ಮಾಡಿಕೊಳ್ಳದಿದ್ದರೆ ಯಾವ ತಂಡದ ಪರ ಕಣಕ್ಕಿಳಿಯುತ್ತೀರಿ ಎಂಬ ಪ್ರಶ್ನೆಯನ್ನ ರಿಂಕು ಸಿಂಗ್ ಅವರಲ್ಲಿ ಕೇಳಲಾಗಿದೆ. ಈ ಕುತೂಹಲಕಾರಿ ಪ್ರಶ್ನೆಗೆ ಎಡಗೈ ಬ್ಯಾಟರ್ ನೀಡಿದ ಉತ್ತರ ಆರ್ ಸಿ ಬಿ. ಹೌದು, ಕೆಕೆಆರ್ ಫ್ರಾಂಚೈಸಿ ನನ್ನನ್ನು ರಿಟೈನ್ ಮಾಡದಿದ್ರೆ ನಾನು ಆರ್ ಸಿ ಬಿ ಪರ ಆಡೋದನ್ನ ಎದುರು ನೋಡುತ್ತಿದ್ದೇನೆ. ನನಗೆ ಬೆಂಗಳೂರು ತಂಡದ ಪರ ಆಡಬೇಕು ಎಂಬ ಆಸೆ ಇದೆ ಎಂದು ರಿಂಕು ಸಿಂಗ್ ಸಂದರ್ಶನವೊಂದರಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಬರುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಆದರೆ ರಿಂಕು ಆರ್ಸಿಬಿಗೆ ಬರಬೇಕು ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ರಿಂಕು ಸಿಂಗ್ರನ್ನ ರಿಲೀಸ್ ಮಾಡಬೇಕು. ಒಂದು ವೇಳೆ ರಿಂಕು ಸಿಂಗ್ರನ್ನ ರಿಟೈನ್ ಮಾಡಿಬಿಟ್ರೆ ರಿಂಕು ಆರ್ಸಿಬಿಗೆ ಬರುವ ಆಸೆ ನೆರವೇರೋದಿಲ್ಲ. ತಂಡಕ್ಕೆ ಆಸರೆಯಾಗಿರುವ ರಿಂಕು ಸಿಂಗ್ರನ್ನ ಕೆಕೆಆರ್ ರಿಲೀಸ್ ಮಾಡುತ್ತಾ ಅನ್ನೋದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. ತಂಡದ ಬ್ಯಾಟಿಂಗ್ ಬೆನ್ನೆಲುಬಾಗಿರುವ ರಿಂಕು ಅವರನ್ನ ಕೆಕೆಆರ್ ರಿಲೀಸ್ ಮಾಡುತ್ತಾ? ಈ ಪ್ರಶ್ನೆಗೆ ಉತ್ತರ ನೋ ಎಂಬುದಾಗಿರುತ್ತೆ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರಿಂದ ರಿಂಕು ಸಿಂಗ್ ಕೆಕೆಆರ್ ಪರ ಆಡ್ತಾ ಇದ್ದಾರೆ. ಅಲ್ಲದೆ ಕಳೆದ ಮೂರು ಬಿಡ್ನಲ್ಲೂ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ರಿಂಕು ಅವರನ್ನ ರಿಟೈನ್ ಮಾಡಿಕೊಂಡಿದೆ. ಹೀಗಾಗಿ ಈ ಬಾರಿ ರಿಟೈನ್ ಮಾಡಿಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಯಾಕಂದ್ರೆ ರಿಂಕು ಸಿಂಗ್ ಅದ್ಭುತ ಫಿನಿಷರ್, ಏಕಾಂಗಿಯಾಗಿ ಪಂದ್ಯ ಗೆಲ್ಲಿಸಿಕೊಡುವ ತಾಕತ್ತು ಅವರಿಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಐಪಿಎಲ್ನಲ್ಲಿ ಗುಜರಾತ್ ಪರ ಆಡಿದ್ದ ಯಶ್ ದಯಾಳ್ಗೆ ಒಂದೇ ಓವರ್ನಲ್ಲಿ ಸತತ ಐದು ಸಿಕ್ಸರ್ ಸಿಡಿಸಿ ಪಂದ್ಯ ಗೆಲ್ಲಿಸಿಕೊಟ್ಟಿದ್ದು ಇದೇ ರಿಂಕು ಸಿಂಗ್. ಇನ್ನು ರಿಂಕು ಸಿಂಗ್ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಿಂದ ಹೊರಬಂದರೆ ಅವರ ಖರೀದಿಗೆ ಇತರೆ ಫ್ರಾಂಚೈಸಿಗಳು ಮುಗಿಬೀಳೋದ್ರಲ್ಲಿ ಅನುಮಾನವೇ ಇಲ್ಲ. ಆದರೆ ಅದಕ್ಕೂ ಮುನ್ನವೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಆಡಬೇಕೆಂಬ ಆಸೆಗಳನ್ನ ರಿಂಕು ಬಹಿರಂಗಪಡಿಸಿದ್ದಾರೆ. ಹೀಗಾಗಿ ಈ ಬಾರಿಯ ಹರಾಜಿನಲ್ಲಿ ರಿಂಕು ಕಾಣಿಸಿಕೊಂಡ್ರೆ ಆರ್ಸಿಬಿ ಫ್ರಾಂಚೈಸಿ ಅವರ ಖರೀದಿಗಾಗಿ ಭರ್ಜರಿ ಪೈಪೋಟಿ ನಡೆಸೋದಂತೂ ಸತ್ಯ. ಒಟ್ಟಲ್ಲಿ ಆರ್ಸಿಬಿ ಪರ ಆಡಲು ಸ್ಟಾರ್ ಆಟಗಾರರ ದಂಡೆ ಕಾದು ಕುಳಿತಿದೆ. ಇದು ರೆಡ್ ಆರ್ಮಿ ಪಡೆಯ ತಾಕತ್ತು ಮತ್ತು ಆರ್ ಸಿ ಬಿಯ ಬ್ರ್ಯಾಂಡ್. ಈ ಬ್ರ್ಯಾಂಡ್ ಸೇರಿಕೊಳ್ಳಲು ಸಾಕಷ್ಟು ಪ್ಲೇಯರ್ಸ್ ಕಾಯ್ತಿದ್ದಾರೆ. ಆರ್ ಸಿ ಬಿ ಸೇರುವುದಕ್ಕೆ ಕೇವಲ ರಿಂಕು ಸಿಂಗ್ ಮಾತ್ರವಲ್ಲ, ಹಲವಾರು ಆಟಗಾರರು ಕಾಯ್ತಾ ಇದ್ದಾರೆ. ಇತ್ತೀಚೆಗೆ ಕೆ ಎಲ್ ರಾಹುಲ್ ಕೂಡ ಆರ್ ಸಿ ಬಿ ಸೇರಿಕೊಳ್ಳುವ ಇಂಗಿತ ವ್ಯಕ್ತಪಡಿಸಿದ್ರು. ಇದಾದ ನಂತರ ಮನೀಶ್ ಪಾಂಡೆ ಕೂಡ ಆರ್ ಸಿ ಬಿಯಲ್ಲಿ ಆಡುವ ಆಸೆ ಇದೆ ಅಂತ ಹೇಳಿದ್ರು. ಹೀಗೆ ಆರ್ ಸಿ ಬಿ ಮೇಲೆ ಅಭಿಮಾನ ಇರುವ ತುಂಬಾ ಜನ ಆಟಗಾರರಿದ್ದಾರೆ. ಆರ್ ಸಿ ಬಿ ಕಪ್ ಗೆಲ್ಲದೇ ಇದ್ರು ಆರ್ ಸಿ ಬಿಗಿರುವ ಫ್ಯಾನ್ ಬೇಸ್ ಇದಕ್ಕೆಲ್ಲ ಕಾರಣ. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಯಾವ ಆಟಗಾರರು ಬಂದ್ರೆ ಒಳ್ಳೆಯದು? ರಿಂಕು ಸಿಂಗ್ ಆರ್ ಸಿ ಬಿಗೆ ಬರುವ ಸಾಧ್ಯತೆ ಇದೆಯಾ? ಕಾಮೆಂಟ್ ಮಾಡಿ.